ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿಯ ಅಗ್ರಹಾರದ ಬಳಿ ಇರುವ ಚೆಕ್ ಡ್ಯಾಂನಿಂದ ನಾಗೇನಹಳ್ಳಿ ಮತ್ತು ಹುಲಿಕೆರೆ ಸಮೀಪದ ಬೆರಟಿಕೆರೆ ಕೆರೆಗಳಿಗೆ ನೀರೊದಗಿಸುವ ಯೋಜನೆಯು ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕಡೂರು ತಾಲೂಕು ಸಖರಾಯಪಟ್ಟಣ ಗ್ರಾಮದ ಅಯ್ಯನಕೆರೆ ಕೋಡಿಬಿದ್ದು ಹರಿಯುವ ನೀರಿನಿಂದ ಕೆರೆಗಳನ್ನು ತುಂಬಿಸುವ ಕಾಮಗಾರಿ ಎಂದು ಸರ್ಕಾರ ಅನುಮೋದನೆ ನೀಡಿದೆ. ಈ ಯೋಜನೆಯ ಬಗ್ಗೆ ಅಧಿಕಾರಿಗಳು ಎರಡೂ ಭಾಗದ ರೈತರ ಗಮನಕ್ಕೆ ಸರಿಯಾದ ಮಾಹಿತಿಯನ್ನ ನೀಡಿಲ್ಲ ಎಂದು ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಲೋಕೇಶ್ ಹೇಳಿದರು.
ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪಾ ಅಂತಂತಂದ್ರೆ,
ಇಲ್ಲ, ಇಲ್ಲ ಸರಿ, ಫೋಟೋ ತೆಗೆದು ಹಾಕ್ತೀನಿ ಒಂದು ನಿಮಿಷ.
ವೇದ ಹಳ್ಳಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಚಿಕ್ಕಮಗಳೂರು ಭಾಗದ ಜನಪ್ರತಿನಿಧಿಗಳಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಮಾಜಿ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾದಂಥ ಶ್ರೀಯುತ ಕಲ್ಮುರುಡಪ್ಪನವರು ವೇದ ಹಳ್ಳಕ್ಕೆ ಸಂಬಂಧಪಟ್ಟಂತೆ ಅಗ್ರಹಾರದ ವ್ಯಾಪ್ತಿನಲ್ಲಿ ಅವೈಜ್ಞಾನಿಕ ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡಿ ಬೆಲ್ಟಿಕೆರೆ ಕೆರೆಗೆ ಮತ್ತು ನಾಗೇನಹಳ್ಳಿ ಕೆರೆಗೆ ನೀರನ್ನು ಹರಿಸುವ ಯೋಜನೆಗೆ ಸಂಬಂಧಪಟ್ಟಂತೆ ತಾವು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಏನಪ್ಪ ತಪ್ಪು ಮಾಹಿತಿ ಅಂತಂತಂದರೆ, ಸುಮಾರು ವೇದ ಹಳ್ಳ ಅಯ್ಯನಕೆರೆ ಚಿಕ್ಕಮಗಳೂರಿನ bababudangiri ತಪ್ಪಲಿನಲ್ಲಿ ಹುಟ್ಟಿ ಚಿತ್ರದುರ್ಗ ಹೊಸದುರ್ಗ ತಾಲೂಕಿನ ವಾಣಿ ವಿಲಾಸ ಸಾಗರಕ್ಕೆ ಸೇರ್ತೈತಿ. ಈ ನದಿ ಅಯ್ಯನಕೆರೆ ಕೋಡಿ ಬಿದ್ದು ಸಕ್ರಾಪಟ್ಟಣ ಸಕ್ರಾಪಟ್ಟಣ ಗ್ರಾಮ ಒಳಗೊಂಡಂತೆ ಬಾಣೂರು, ಜಿಗನೇಹಳ್ಳಿ, ದೊಡ್ಡಪಟ್ಟಣಗೆರೆ, ಕಡೂರಹಳ್ಳಿ, ತಂಗ್ಲಿ, ಕಡೂರು ಪಟ್ಟಣ ವೆರಿ ಇಂಪಾರ್ಟೆಂಟು. ಕಡೂರು ಪಟ್ಟಣಕ್ಕೆ ಕುಡಿಯೋ ನೀರಿಂದ ಹಿಡ್ಕೊಂಡು ಎಳ್ಳೆಮೆಣಸೆ ಪಂಚಾಯಿತಿ, ಯಗ್ಡಿ ಪಂಚಾಯಿತಿ, ಮುಂದೆ ಅನೇಕ ಹಳ್ಳಿಗಳ ಸಂಪರ್ಕವನ್ನು ಮಾಡ್ಕೊಂಡು ಈ ನದಿ ವಾಣಿ ವಿಲಾಸ ಸಾಗರಕ್ಕೆ ಸೇರ್ತೈತಿ. ಏನಪ್ಪ ಅಂತಂತಂದರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಚಿಕ್ಕಮಗಳೂರು ಭಾಗದ ಶಾಸಕರಾದಂಥ ಸಿ ಟಿ ರವಿಯವರು ಒಂಬತ್ತು ಕೋಟಿ ತೊಂಬತ್ತು ಲಕ್ಷಕ್ಕೊಂದು ಡಿ ಪಿ ಆರನ್ನು ವೇದ ಹಳ್ಳದಿಂದ ಬೆಲ್ಟಿಕೆರೆ ಕೆರೆಗೆ ನೀರನ್ನು ಪೂರೈಸೋದಕ್ಕೆ ಒಂದು ಯೋಜನೆಯನ್ನು ಡಿ ಪಿ ಆರ್ ತಯಾರು ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಸಲ್ಲಿಸಿದ ಸಂದರ್ಭದಲ್ಲಿ ಆ ಡಿ ಪಿ ಆರಲ್ಲಿ ಇರ್ತಕ್ಕಂಥ ಅಂಶಗಳೇ ಬೇರೆ. ನಿನ್ನೆ ಕಲ್ಮುರುಡಪ್ಪ ಅವರು ಸಾರ್ವಜನಿಕವಾಗಿ ಕೊಟ್ಟಂಥ ಹೇಳಿಕೆಯಲ್ಲಿ ಇರ್ತಕ್ಕಂಥ ಅಂಶನೇ ಬೇರೆ. ಅವರು ಕೊಟ್ಟು ಅವರಿಗೆ ಸಾರ್ವಜನಿಕವಾಗಿ ಮಾಹಿತಿ ಕೊರತೆ ಇದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಅವರು ನಡೆಸ್ತಕ್ಕಂಥ ಪತ್ರಿಕಾಗೋಷ್ಠಿಯಲ್ಲಿ ಸುಮಾರು ಅಂಶಗಳನ್ನು ಸುಮಾರು ಅಂಶಗಳನ್ನು ಅವರು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ ತಮಗೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಯೋಜನೆಯಲ್ಲಿ ಕೆರೆಯಿಂದ ಕೋಡಿ ಬಿದ್ದು ಹೊರಹರಿಯುವ ನೀರಿನಿಂದ ಕೆರೆಗಳನ್ನು ತುಂಬಿಸುವ ಯೋಜನೆ ಎಂದು ಉಲ್ಲೇಖವಾಗಿದೆ. ಆದರೆ ಅಯ್ಯನಕೆರೆಯಿಂದ ಕೋಡಿ ಬಿದ್ದ ನೀರು ನಮ್ಮ ಜೀವನದಿಯಾದ ವೇದಾ ನದಿಗೆ ಬರುವುದೇ ಇಲ್ಲ. ಡಿಪಿಆರ್ನಲ್ಲಿ ಇರುವಂತೆ ಅಯ್ಯನಕೆರೆಯಲ್ಲಿ ಕೋಡಿ ಬಿದ್ದ ನೀರು ಮೂರು ಸಾವಿರದ ಐನೂರ ನಲವತ್ತು ಕ್ಯೂಸೆಕ್ ಹೊರಹರಿಯುತ್ತದೆ ಎಂದು ನಮೂದಿಸಿದ್ದಾರೆಯೇ ಹೊರತು ಮೂರುವರೆ ಸಾವಿರ ಲೀಟರ್ ನೀರು ಪ್ರತಿ ಸೆಕೆಂಡಿಗೆ ಹರಿಯುತ್ತದೆ ಎಂದಲ್ಲ ಎಂದರು.
ವೇದಾಳ ಅಗ್ರಹಾರ ಬಳಿ ಇರತಕ್ಕಂಥ ಚೆಕ್ ಡ್ಯಾಮಿನಿಂದ ನಾಗೇನಹಳ್ಳಿ ಕೆರೆ, ಹುಲ್ಲಿಕೆರೆ ಕೆರೆ, ಹೊಸಳ್ಳಿ ಕೆರೆ, ಈ ಕೆರೆಗೆ ನೀರನ್ನು ತಗೊಂಡು ಹೋಗ್ತೀವಿ ಲಿಫ್ಟ್ ಇರಿಗೇಷನ್ ಮುಖಾಂತರ. ಆ ಲಿಫ್ಟ್ ಇರಿಗೇಷನ್ ಮುಖಾಂತರ ತಗೊಂಡು ಹೋಗೋಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಕೆಳಭಾಗದ ರೈತರು ಸುಮಾರು ಐವತ್ತೊಂದು ಹಳ್ಳಿ ರೈತರು ನಮ್ದೇನು ಅಭ್ಯಂತರ ಇಲ್ಲ. ಈಗ ವಾಸ್ತವವಾಗಿರೋಂಥ ನೀರನ್ನು ಸರ್ಫೇಸ್ ವಾಟರ್ ನ್ಯಾಚುರಲ್ ನೈಸರ್ಗಿಕವಾಗಿ ಹರಿಯೋಂಥ ನೀರನ್ನು ಅವರು ತಗೊಂಡು ಹೋದರೆ ಕೆಳಭಾಗದ ರೈತರು ಇದನ್ನೇ ನಂಬ್ಕೊಂಡಿರೋಂಥ ಜನ ಹತ್ತಾರು ಸಾವಿರ ದನಕರುಗಳು, ಸುಮಾರು ತೊಂಬತ್ತೈದು ಸಾವಿರ ಜನಸಂಖ್ಯೆ ಹೊಂದಿರತಕ್ಕಂಥ ವೇದಾ ನದಿ ಪಾತ್ರದ ಜನರಿಗೆ ಕೃಷಿಗೆ ಸಂಬಂಧಪಟ್ಟಿದ್ದಂತೆ, ಕುಡಿಯೋ ನೀರಿಗೆ ಸಂಬಂಧಪಟ್ಟಿದ್ದಂತೆ ಹಳ್ಳಿಗಳಲ್ಲದೆ ಪಟ್ಟಣ, ಕಡೂರು ಪಟ್ಟಣಕ್ಕೂ ಸೇರಿದಂತೆ ಭಾಗಶಃ ತೊಂದರೆ ಅನುಭವಿಸ್ಬೇಕಾಗ್ತಿದೆ ಈ ಲಿಫ್ಟ್ ಇರಿಗೇಷನ್ ಮುಖಾಂತರ. ಈ ಲಿಫ್ಟ್ ಇರಿಗೇಷನ್ನಿಂದ ನೀರು ಎತ್ತಿದ್ರೆ ತೊಂದರೆಯನ್ನು ಅನುಭವಿಸ್ಬೇಕಾಗ್ತಿದೆ. ಆದಾಗ್ಯೂ ನಿನ್ನೆ ಮೊನ್ನೆ ನಾವು ವೇದಾಹಳ್ಳಕ್ಕೆ ಸಂಬಂಧಪಟ್ಟಂತೆ ಕೆಳಭಾಗದ ರೈತರು ಒಂದು ಸಾರ್ವಜನಿಕ ಸಭೆಯನ್ನು ಕಡೂರಿನಲ್ಲಿ ಹಮ್ಮಿಕೊಂಡಿದ್ದು. ಶಾಸಕರನ್ನ, ಕಡೂರು ಭಾಗದ ಶಾಸಕರನ್ನ ಭೇಟಿ ಮಾಡಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು ಅಂತಂತ ಹೇಳಿ ಸುಮಾರು ಐದಾರು ಸಾವಿರ ಜನ ರೈತರು, ಎಲ್ಲ ಹಳ್ಳಿಯ ಮುಖಂಡರು, ರೈತ ಮುಖಂಡರು, ರೈತಾಪಿ ವರ್ಗದ ಜನರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ಭಾಗವಹಿಸಿದಂಥ ಸಂದರ್ಭದಲ್ಲಿ ಕಡೂರು ಕ್ಷೇತ್ರದ ಶಾಸಕರಿಗೆ ತಾವು ಮನವಿ ಮಾಡಿದ್ವು. ನಾವು ಏನಪ್ಪ ಅಂದರೆ, ಈ ಕಾಮಗಾರಿ ವೈಜ್ಞ ಅವೈಜ್ಞಾನಿಕವಾಗಿದೆ, ಈ ಕಾಮಗಾರಿ ಕಾಮಗಾರಿಯನ್ನು ತಕ್ಷಣಕ್ಕೆ ನಿಲ್ಲಿಸ್ತಿಲ್ಲ ಅಂತಂತಂದರೆ ಕಡೂರು ಪಟ್ಟಣ ಸೇರಿದಂತೆ ಸುಮಾರು ಐವತ್ತೊಂದು ಹಳ್ಳಿ ಜನರಿಗೆ ತುಂಬ ಅನಾನುಕೂಲವಾಗ್ತಿದೆ. ದಯಮಾಡಿ ನೀವು ಜಿಲ್ಲಾಧಿಕಾರಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ಈ ಯೋಜನೆಯನ್ನು ನಿಲ್ಲಿಸಬೇಕು ಅಂತಂತೇಳಿ ಸುಮಾರು ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಸೇರ್ತಕ್ಕಂಥ ಸಭೆಯಲ್ಲಿ ಅವರಿಗೆ ಮನವಿ ಮಾಡಿಕೊಂಡ್ರು. ಮನವಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಅವರು ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಇಲಾಖೆಯವರಿಗೆ ಅವರಿಗೆ ಮಾತಾಡಿ ಮುಂದೆ ಎರಡೂ ಭಾಗದ ರೈತರುಗಳನ್ನು ಕರೆಸಿಬಿಟ್ಟು ಸಾರ್ವಜನಿಕವಾಗಿ ಕೂತ್ಬಿಟ್ಟು ಅಧಿಕಾರಿಗಳನ್ನು ಕರೆಸಿ ಚರ್ಚೆ ಮಾಡಿದ್ರು. ಈ ಭಾಗದ ಶಾಸಕರನ್ನು ರೈತರನ್ನು ಕರೆದು, ಆ ಭಾಗದ ರೈತರನ್ನು ಕರೆದು ಚರ್ಚೆ ಮಾಡುವವರೆಗೂ ಕಾಮಗಾರಿನ ಪ್ರಾರಂಭ ಮಾಡೋದು ಬೇಡ ಅಂತಂತೇಳಿ ಮೌಖಿಕವಾಗಿ ಹೇಳಿದರು ಅವರು. ಅದಾಗಿ ಇವರು ಕಾಂಟ್ರಾಕ್ಟ್ದಾರರು, ಆ ಭಾಗದ ಮುಖಂಡರು, ಜನಪ್ರತಿನಿಧಿಗಳು ಒತ್ತಡ ಏರಿಬಿಟ್ಟು ಕಾಮಗಾರಿಯನ್ನು ಮತ್ತೆ ಪ್ರಾರಂಭ ಮಾಡಿದರು. ನಿಲ್ಸಕ್ಕೋದಂಥ ಸಂದರ್ಭದಲ್ಲಿ ಎರಡೂ ಹಳ್ಳಿಯವರ ಕಡೆ ಎರಡೂ ಕಡೆಯ ರೈತರುಗಳು ಸ್ವಲ್ಪ ಘರ್ಷಣೆ ಉಂಟಾಗಿ ಪೊಲೀಸರು ಮಧ್ಯಪ್ರವೇಶಿಸ್ಬಿಟ್ಟು ಅದನ್ನು ತಿಳಿ ಮಾಡಿದ್ದಾರೆ. ನಾವು ನಿನ್ನೆ ನಡೆದಂಥ ಪತ್ರಿಕಾಗೋಷ್ಠಿಯಲ್ಲಿ ಕಲ್ಮೂಡಪ್ಪನವರು ತಪ್ಪು ಮಾಹಿತಿ ಏನು ಕೊಟ್ಟಿದ್ದಾರಪ್ಪ ಅಂತಂತಂದರೆ, ನೂರು ಎಚ್ ಪಿ ಮೋಟ್ರ್ ಹಾಕಿಬಿಟ್ಟು ನಾವು ಲಿಫ್ಟ್ ಇರಿಗೇಷನ್ ಮಾಡ್ತೀವಿ, ಅಯ್ಯನಕೆರೆ ಕೋಡಿ ಬಿದ್ದಂಥ ಸಂದರ್ಭದಲ್ಲಿ ನಲವತ್ತೈದು ದಿನ ಮಾತ್ರ ನಾವು ಲಿಫ್ಟ್ ಇರಿಗೇಷನ್ನ ಮಾಡ್ತೀವಿ ನಾವು ಅಂತಂತ ಹೇಳಿದ್ದಾರೆ. ಇಲ್ಲಿ ಡಿ ಪಿ ಆರ್ ಸಂಬಂಧಪಟ್ಟಂಥ ಅಧಿಕಾರಿಗಳು ನಮಗೆ ಡಿ ಪಿ ಆರ್ ನಮ್ಮ ಹತ್ರ ಇದೆ, ಇಲ್ಲಿ ಈ ದಾಖಲೆ ಇದೆ. ಇಲ್ಲಿ ಈ ದಾಖಲೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಪ್ಪ ಅಂತಂತಂದರೆ, ಇನ್ನೂರು ಎಚ್ ಪಿ ಮೋಟ್ರನ್ನ ಎರಡು ಮೋಟ್ರನ್ನ ಹಾಕಿಬಿಟ್ಟು ಒಂದು ಮೋಟ್ರನ್ನ ಸ್ಟ್ಯಾಂಡಲ್ಲಿ ನಿಲ್ಲಿಸ್ತೀವಿ, ಒಂದು motor per day twenty four hours run ಆಗ್ತಾ ಇರುತ್ತೆ. ಎಷ್ಟು ದಿನ ರನ್ ಆಗ್ತಾ ಇರುತ್ತೆ? ಮಾನ್ಸೂನ್ ಸ್ಟಾರ್ಟ್ ಆದ ನಲವತ್ತೈದು ದಿನ ನಾವು ರನ್ ಮಾಡ್ತೀವಿ. ಮಾನ್ಸೂನ್ ಸ್ಟಾರ್ಟ್ ಆಗಿ ಈಗಾಗಲೇ ಇವತ್ತು ಐವತ್ತು ದಿನ ಐವತ್ತೆರಡು ದಿನ ಕಳೆದೋಗಿದೆ. ಚಿಕ್ಕಮಗಳೂರು ಜಿಲ್ಲೆ ಮಾನ್ಸೂನ್ ಕಮೆನ್ಸ್ ಆಗ್ಬಿಟ್ಟು ಐವತ್ತೆರಡು ದಿನ ಕಳೆದೋಗಿದೆ. ಐವತ್ತೆರಡು ದಿನ ಕಳೆದೋದ್ರು ಅಯ್ಯನಕೆರೆ ಇನ್ನೂ ಕೋಡಿ ಬಿದ್ದಿಲ್ಲ, ಕೋಡಿ ಬಿದ್ದಿಲ್ಲ. ವೇದ ಹಳ್ಳದಲ್ಲಿ ನೀರು, ಬಸಿ ನೀರು ಬಿಟ್ಟರೆ ಯಾವುದೇ ನೀರಿನ ಮೂಲಗಳು ಇಲ್ಲ ಅಲ್ಲಿ. ಕಲ್ಮೂಡಪ್ಪ ಅವ್ರು ಹೇಳ್ತಾರೆ, ನಾವು point zero two five litre ಕ್ಯೂಸೆಕ್ಸನ್ನು ನಾವು ಎತ್ಕೊಂತಿದ್ದೀವಿ ನೀರನ್ನು. ಐದು ಕೆರೆ ಕೋಡಿ ಬಿದ್ದಿರೋದು ಇಪ್ಪತ್ತು ವರ್ಷದ ಸರಾಸರಿ ತಗೊಂಡ್ರೆ ನಾಲ್ಕು ಟೈಮ್ ಮಾತ್ರ ಇಲ್ಲಿವರೆಗೆ ಕೋಡಿ ಬಿದ್ದಿದೆ. ಎರಡು ಸಾವಿರದ ನಾಲ್ಕರಿಂದ ಇಲ್ಲಿವರೆಗೂ ನಾಲ್ಕು ಬಾರಿ ಮಾತ್ರ ಕೋಡಿ ಬಿದ್ದಿದೆ. ತಾವು ದಯಮಾಡಿ ಕಲ್ಮೂಡಪ್ಪನವರೇ, ನೀವು ಸಾರ್ವಜನಿಕವಾಗಿ ತಪ್ಪು ಮಾಹಿತಿಯನ್ನು ಕೊಡಬಾರ್ದು. ತಪ್ಪು ಮಾಹಿತಿ ಕೊಟ್ಟರೆ ಎರಡೂ ರೈತರು, ಎರಡೂ ಭಾಗದ ರೈತರುಗಳು ಗೊಂದಲಕ್ಕೀಡಾಗಿ ಅಹಿತಕರ ಘಟನೆ ನಡೆಯುತ್ತದೆ. ನಿಮ್ಗೆ ಮಾಹಿತಿ ಇಲ್ಲ ಅಂದರೆ ಸಂಬಂಧಪಟ್ಟ ಇಲಾಖೆಯವರಿಂದ ಪಡ್ಕೊಬೇಕು.
ಸುದ್ದಿಗೋಷ್ಠಿಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಸವರಾಜು ಉಪಸ್ಥಿತರಿದ್ದರು.